ಚಿತ್ರದುರ್ಗದ ಕಲ್ಲಿನ ಕೋಟೆಯ ಒಡೆಯ ಯಾರಾದ್ರೂ ಹಾಗಾದ್ರೆ ಚಿತ್ರದುರ್ಗ ಕೋಟೆಯನ್ನ ಉಳಿಸಿಕೊಂಡಿರೋದು ಬಿಜೆಪಿ ಇಲ್ಲಿ ಗೆದ್ದು ಬೀಗಿದೆ. ಬಿಜೆಪಿಯ ಮಾಜಿ ಡಿಸಿಎಂ ಗೋವಿಂದ ಕಾರಜೋಳ ಅವರಿಗೆ ಗೆಲುವಾಗಿದೆ. ಕಾಂಗ್ರೆಸ್ನ BN Chandrappa ವಿರುದ್ಧ ಕಾರಜೋಳ ಅವರು ಗೆದ್ದು ಬೀಗಿದ್ದಾರೆ. ಸುಮಾರು 42,000 ಮತಗಳ ಅಂತರದಿಂದ ಗೆದ್ದು ಬೀಗಿದ್ದಾರೆ ಇಲ್ಲಿ ಗೋವಿಂದ ಕಾರಜೋಳ ಅವರು. ವಿರೋಧದ ನಡುವೆಯೂ ಬಿಜೆಪಿ ಅಭ್ಯರ್ಥಿಯಾಗಿದ್ರು ಕಾರಜೋಳ. ದೊಡ್ಡ ಕತೆ ಇದೆ, ಆಮೇಲೆ ಹೇಳ್ತೀನಿ. ವಿರೋಧ ಇತ್ತು. ವಿಧಾನಸಭೆಯಲ್ಲಿ ಸೋತಿದ್ದ ಕಾರಜೋಳಗೆ ಕೊನೆಗೂ ಗೆಲುವಾಗಿದೆ. ವಿಧಾನಸಭೆ ಚುನಾವಣೆಯಲ್ಲಿ ಹಿರಿಯ ಬಿಜೆಪಿ ನಾಯಕ ಅವರ ಒಂದು ಸರ್ಕಾರ ಏನಿತ್ತಲ್ಲ, ಬಿಜೆಪಿ ಸರ್ಕಾರ ರಾಜ್ಯದಲ್ಲಿ ಆಗ ಸಚಿವರು ಕೂಡ ಆಗಿದ್ದಂಥವ್ರು ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ಸೋತು ಬಿಡ್ತಾರೆ. ಅದಾದ ನಂತರ ಅವರು ಬಂದಿರೋದು ಮುಧೋಳ ಕ್ಷೇತ್ರದಿಂದ ವಿಧಾನಸಭೆಗೆ ಸೋತಿದ್ರು ಕಾರಜೋಳ ಅವರು. ಚಿತ್ರದುರ್ಗದಲ್ಲಿ ಕಾಂಗ್ರೆಸ್ನ BN ಚಂದ್ರಪ್ಪಗೆ ಸೋಲಾಗಿದೆ. ಕಾಂಗ್ರೆಸ್ನ BN Chandrappa ಅವರು ಸೋತ್ ಬಿಟ್ಟಿದ್ದಾರೆ. 6,84,000 ಮತ ಪಡೆದಿದ್ದಾರೆ ಬಿಜೆಪಿಯ ಅಭ್ಯರ್ಥಿ ಗೋವಿಂದ ಕಾರಜೋಳ ಅವರು. 6,36,000 ಮತಗಳನ್ನ ಪಡೆದಿದ್ದಾರೆ ಕಾಂಗ್ರೆಸ್ನ ಚಂದ್ರಪ್ಪ ಅವರು. ದೊಡ್ಡ ಅಂತರ ಏನಲ್ಲ ಇಲ್ಲಿ, ಕೇವಲ 42,000 ಮತಗಳ ಅಂತರದಿಂದ ಗೆದ್ದಿದ್ದಾರೆ ಗೋವಿಂದ ಕಾರಜೋಳ. ಗೋವಿಂದ ಕಾರಜೋಳ ಎಲ್ಲಿ ಅವರು? ಬಾಗಲಕೋಟೆಯ ಮುಧೋಳದವರು. ಅವರಿಗೂ ಈ ಚಿತ್ರದುರ್ಗಕ್ಕೂ ಏನು ಸಂಬಂಧ ಅಲ್ವಾ? ಇದೇ ಪ್ರಶ್ನೆಯನ್ನ ಅವರಿಗೆ ಟಿಕೆಟ್ ಕೊಟ್ಟಂತಹ ಸಂದರ್ಭದಲ್ಲಿ ಅಲ್ಲಿನ ಬಿಜೆಪಿ ಅವರು ಮಾಡಿದ್ರು. ಟಿಕೆಟ್ ಕೊಟ್ಟರು ಕೂಡ ದೊಡ್ಡ ಮಟ್ಟದ ಗಲಾಟೆಯನ್ನ ಮಾಡಿದ್ರು ಬಿಜೆಪಿಯ ಕಾರ್ಯಕರ್ತರು. ಸ್ಥಳೀಯರಿಗೆ ಟಿಕೆಟ್ ಕೊಡಿ, ನಾವು ಗೆಲ್ಲಿಸ್ಕೊಂಡು ಬರ್ತೀವಿ, ಇವರು ಎಲ್ಲಿಂದಾನೋ ಬಂದು ಇಲ್ಲಿ ನಿಂತ್ಕೊಂಡ್ರೆ ನಮಗೆ ಹೊಡೆತ ಆಗಲ್ವಾ, ಇದು ಸಾಧ್ಯನೇ ಇಲ್ಲ ಅಂತ ಹೇಳಿ ಅಲ್ಲಿನ ಕಾರ್ಯಕರ್ತರೇ ಸಿಟ್ಟಿಗೆದ್ದು ಬಿಟ್ಟಿದ್ರು. ಗೋ ಬ್ಯಾಕ್ ಗೋವಿಂದ ಕಾರಜೋಳ ಅಂತ ಬೋರ್ಡ್ ಹಿಡಿದು ಸಾಕಷ್ಟು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಲಾಗಿದೆ. ಆದ್ರೆ ರಿಸಲ್ಟ್ ಏನ್ ಬಂದಿದೆ? ಯಾರನ್ನ ವಿರೋಧ ಮಾಡ್ತಾ ಇದ್ರು ಅಲ್ಲಿನ ಕಾರ್ಯಕರ್ತರು ಅವರೇ ಕೆಲಸ ಮಾಡ್ತಾರೆ ಇವರ ಜೊತೆಗೆ ಇದ್ಕೊಂಡು, ಅದೇ ಗೋವಿಂದ ಕಾರಜೋಳ ಅವರನ್ನ ಗೆಲ್ಲಿಸಿಕೊಂಡು ಬರ್ತಾರೆ. ಇವತ್ತು ಗೆದ್ದಿದ್ದು ಬಿಜೆಪಿಯ ಅಭ್ಯರ್ಥಿ ಗೋವಿಂದ ಕಾರಜೋಳ. ಮುಧೋಳದಿಂದ ಬಂದಿದ್ದಂತ ಅಭ್ಯರ್ಥಿ ಗೋವಿಂದ ಕಾರಜೋಳ ಅವರು ಗೆದ್ದಿದ್ದಾರೆ ಕಾಂಗ್ರೆಸ್ನ ಅಭ್ಯರ್ಥಿಯ ವಿರುದ್ಧ. ಚಂದ್ರಪ್ಪ ಅವರು ಸೋಲ್ತಾರೆ. ನಿಜಕ್ಕೂ ಆಶ್ಚರ್ಯ ಆಗ್ತಾ ಇದೆ. ಎಲ್ಲಿಂದಾನೋ ಬಂದಿದ್ದಂತ ಗೋವಿಂದ ಕಾರಜೋಳ ಅವರು ಗೆಲ್ತಾರೆ, ಅಲ್ಲೇ ಇದ್ದಂತ ಚಂದ್ರಪ್ಪ ಅವರು ಸೋಲ್ತಾರೆ. 6,84,000 ಮತಗಳನ್ನ ಬಿಜೆಪಿಯ ಕಾರಜೋಳ ಅವರು ಪಡೆದುಕೊಳ್ತಾರೆ. 6,36,000 ಮತಗಳನ್ನ ಕಾಂಗ್ರೆಸ್ನ ಚಂದ್ರಪ್ಪ ಅವರು ಪಡೆದುಕೊಳ್ತಾರೆ. ಕಡಿಮೆ ಅಂತರ, ಕೇವಲ 42,000 ಮತಗಳ ಅಂತರದಿಂದ ಗೆದ್ದು ಬೀಗ್ತಾರೆ ಗೋವಿಂದ ಕಾರಜೋಳ. ಎಷ್ಟೆಲ್ಲ ವಿರೋಧ ಇದ್ರೂ ಕೂಡ ಗೋವಿಂದ ಕಾರಜೋಳ ಅವರು ಗೆಲ್ತಾರಲ್ಲ, ನಿಜಕ್ಕೂ ಅದು ಆಶ್ಚರ್ಯ. ಸೊ ಚಿತ್ರದುರ್ಗ ಮತ್ತೊಮ್ಮೆ ಬಿಜೆಪಿಗೆ ಸಿಕ್ಕಿದೆ, ಬಿಜೆಪಿಯ ತೆಕ್ಕೆಗೆ ಬಿದ್ದಿದೆ.